ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಸದ್ಯ ಆರೋಪಿ ದರ್ಶನ್ ಜಾಮೀನು ಪಡೆದಿದ್ದಾರೆ. ಇದೀಗ ಆ ಆದೇಶದ ಜಾಮೀನು ಪ್ರತಿ ಲಭ್ಯವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡನೇ ಆರೋಪಿ ದರ್ಶನ್ ಸದ್ಯಕ್ಕೆ ರಿಲ್ಯಾಕ್ಸ್ ಮೂಡಲ್ಲಿದ್ದಾರೆ. ಆಪರೇಷನ್ಗೆ ಅಂತ ಬಿಜಿಎಸ್ ಆಸ್ಪತ್ರೆಯಲ್ಲಿದ್ದ ದರ್ಶನ್ ಸರ್ಜರಿ ಮಾಡಿಸಿಕೊಳ್ಳದೆ ಡಿಸ್ಚಾರ್ಜ್ ಆಗಿದ್ದಾರೆ. ಆದರೆ ಇಷ್ಟು ಬೇಗ ದರ್ಶನ್ಗೆ ಬೇಲ್ ಸಿಕ್ಕಿದ್ದು ಹೇಗೆ? ಕೊಲೆ ಆರೋಪಿಗಳಿಗೆ ಇಷ್ಟು ಬೇಗ ಬೇಲ್ ಸಿಗುತ್ತಾ? ಹಾಗಾದ್ರೆ ದರ್ಶನ್ ಬೇಲ್ಗೆ ಕಾರಣವಾದ ಪಾಯಿಂಟ್ಸ್ ಏನು? ಈ ಗ್ರೌಂಡ್ಸ್ ಆಫ್ ಅರೆಸ್ಟ್ ಅಂದ್ರೇನು? ದರ್ಶನ್ ವಿಚಾರದಲ್ಲಿ ತನಿಖಾಧಿಕಾರಿ ಎಡವಿದ್ದು ಎಲ್ಲಿ? ಈ ಎಲ್ಲ ವಿಷಯಗಳನ್ನು ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ದರ್ಶನ್ ಜಾಮೀನು ಆದೇಶದಲ್ಲಿ ದರ್ಶನ್ಗೆ ಬೇಲ್ ಕೊಡೋಕೆ ಏನ್ ಕಾರಣ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಲಾಗಿದೆ. ಅದನ್ನ ಒಂದೊಂದಾಗೆ ಹೇಳ್ತೀವಿ ನೋಡಿ. ಕಾರಣ ನಂಬರ್ 1, ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳಿಗೆ ಕ್ರಿಮಿನಲ್ ಹಿನ್ನೆಲೆ ಇಲ್ಲ. ಈ ಅಂಶವನ್ನ ಕೋರ್ಟ್ ಪ್ರಮುಖವಾಗಿ ಪರಿಗಣಿಸಿದೆ, ಗಮನಿಸಿದೆ. ಕಾರಣ ನಂಬರ್ 2, ಕಳೆದ 6 ತಿಂಗಳಿಂದ ದರ್ಶನ್ ಬಂಧನದಲ್ಲಿದ್ದಾರೆ. ಕಾರಣ ನಂಬರ್ 3, ಈ ಕೇಸ್ನಲ್ಲಿ 262 ಸಾಕ್ಷಿಗಳಿದ್ದಾರೆ. ಜೊತೆಗೆ 587 ದಾಖಲೆಗಳನ್ನು ಪೊಲೀಸರು ಸಲ್ಲಿಸಿದ್ದಾರೆ. ಈ ಎಲ್ಲ ಸಾಕ್ಷ್ಯಗಳ ವಿಚಾರಣೆ ಮುಗಿಯುವುದು ತುಂಬಾ ವಿಳಂಬವಾಗುತ್ತೆ. ಅಲ್ಲಿವರೆಗೆ ಆರೋಪಿಗಳನ್ನ ಬಂಧನದಲ್ಲಿರಿಸೋದು ಯಾಕೆ ಅಂತಲೂ ಗಮನಿಸಲಾಗಿದೆ. ಕಾರಣ ನಂಬರ್ 4, ಪೊಲೀಸರು ಆರೋಪಿಗಳನ್ನ ಬಂಧಿಸುವಾಗ ಲಿಖಿತ ಕಾರಣ ಒದಗಿಸಬೇಕು. ಪ್ರತಿಯೊಬ್ಬ ಆರೋಪಿಗೂ ಪ್ರತ್ಯೇಕ ಕಾರಣಗಳನ್ನು ಒದಗಿಸಬೇಕು. ಆದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಗಳಿಗೆ ಒಂದೇ ಮಾದರಿಯ ಕಾರಣಗಳನ್ನು ನೀಡಲಾಗಿದೆ. ಈ ಅಂಶವನ್ನ ಕೋರ್ಟ್ ಅಬ್ಸರ್ವ್ ಮಾಡಿದೆ. ಜೊತೆಗೆ ಪ್ರಬೀರ್ ಪುರಕಾಯಸ್ಥ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನಂತೆ ಈ ಪ್ರಕರಣದಲ್ಲಿ ಕಾನೂನು ಪಾಲಿಸಿಲ್ಲ ಅನ್ನೋದು ದರ್ಶನ್ ಜಾಮೀನಿಗೆ ಪಾಸಿಟಿವ್ ಆದ ಮತ್ತೊಂದು ಅಂಶ. ಕಾರಣ ನಂಬರ್ 5, CrPC section 51 ಸಂವಿಧಾನದ ವಿಧಿ 22(1) ಅನ್ನ ಈ ಪ್ರಕರಣದಲ್ಲಿ ಪಾಲಿಸಿಲ್ಲ. ಅರೆಸ್ಟ್ ಮೆಮೊಗೆ ಸಹಿ ಮಾಡಿದ ಸಾಕ್ಷಿಗಳು ತಮ್ಮ ಹೇಳಿಕೆಯಲ್ಲಿ ಇದನ್ನ ಉಲ್ಲೇಖಿಸಿಲ್ಲ. ಜೊತೆಗೆ ಪ್ರತ್ಯಕ್ಷ ಸಾಕ್ಷ್ಯಗಳ ಹೇಳಿಕೆ ಬಗ್ಗೆ ರಿಮಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿಲ್ಲ ಹಾಗೂ ಪ್ರತ್ಯಕ್ಷ ಸಾಕ್ಷ್ಯಗಳ ಹೇಳಿಕೆಯಲ್ಲಿ ವಿರೋಧಾಭಾಸಗಳಿವೆ ಎಂಬುದನ್ನು ನ್ಯಾಯಾಲಯ ಗಮನಿಸಿದೆ. ಕಾರಣ ನಂಬರ್ 6, ಆರೋಪಿ 12 ಮತ್ತು 13ರ ಅರೆಸ್ಟ್ ಮೆಮೊಗೆ ಜೂನ್ 11ರಂದೇ ಸಾಕ್ಷಿ ಸಹಿ ಹಾಕಿದ್ದಾನೆ. ಆದರೆ ಈತನ ಹೇಳಿಕೆಯನ್ನ ವಿಳಂಬವಾಗಿ ದಾಖಲಿಸಲಾಗಿದೆ. ಜೊತೆಗೆ ವಿಳಂಬಕ್ಕೆ ವಿವರಣೆಯನ್ನ 2 ತಿಂಗಳ ನಂತರ ದಾಖಲು ಮಾಡಿದ್ದಾರೆ. ಇದು ಆರೋಪಿಗಳ ಜಾಮೀನಿಗೆ ಪ್ರಮುಖವಾದ ಅಂಶವಾಗಿದೆ. ಕಾರಣ ನಂಬರ್ 7, ಇನ್ನು ರೇಣುಕಾಸ್ವಾಮಿ ಹಲ್ಲೆಗೆ ಬಳಸಿದ ವಸ್ತುಗಳನ್ನು ಕೊಲೆ ಉದ್ದೇಶಕ್ಕಾಗಿಯೇ ಸಂಗ್ರಹಿಸಿದ್ರು ಅಂತ ಹೇಳೋಕ್ಕಾಗಲ್ಲ. ಜೊತೆಗೆ ಕೊಲೆ ಮಾಡುವ ಉದ್ದೇಶದಿಂದಲೇ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ರಾ? ಈ ಬಗ್ಗೆ ವಿಸ್ತೃತ ಸಾಕ್ಷ್ಯ ವಿಚಾರಣೆ ಬಳಿಕವಷ್ಟೇ ಅಂತಿಮ ನಿರ್ಣಯಕ್ಕೆ ಬರೋಕೆ ಸಾಧ್ಯ.
ಕಾರಣ ನಂಬರ್ 8, ಪ್ರಕರಣದಲ್ಲಿ ಪೊಲೀಸರು ಕಲೆ ಹಾಕಿರುವ 6 ಸಾಕ್ಷ್ಯಗಳು ಶೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆದರೆ ಅವರ ಹೇಳಿಕೆಗಳನ್ನು ದಾಖಲಿಸಲು ವಿಳಂಬವಾಗಿದೆ. ಹಾಗೆ ಅಪಹರಣ ಮತ್ತು ಕೊಲೆಯ ಒಳಸಂಚಿನ ಬಗ್ಗೆ ಸಾಕ್ಷಿಗಳ ಹೇಳಿಕೆ ಇಲ್ಲ. ಕಾರಣ ನಂಬರ್ 9, ಇನ್ನು ಸಾಕ್ಷ್ಯಗಳ ಸಂಪೂರ್ಣ ವಿಚಾರಣೆ ಮುಗಿದ ಬಳಿಕವಷ್ಟೇ ಆರೋಪಿಗಳ ಬಟ್ಟೆಗಳಲ್ಲಿ ರಕ್ತದ ಕಲೆ, ಮೊಬೈಲ್ CDR ವಿವರಗಳ ಬಗ್ಗೆ ನಿರ್ಣಯಿಸೋದಕ್ಕೆ ಸಾಧ್ಯ. ಕಾರಣ ನಂಬರ್ 10, ಇನ್ನು ಬಹಳ ಮುಖ್ಯವಾದ ಅಂಶ ಏನಂದ್ರೆ ಗ್ರೌಂಡ್ಸ್ ಆಫ್ ಅರೆಸ್ಟ್. ಈ ಬಗ್ಗೆ ಹೈಕೋರ್ಟ್ ಹೆಚ್ಚಿನ ಒತ್ತು ನೀಡಿದೆ. ಗ್ರೌಂಡ್ಸ್ ಆಫ್ ಅರೆಸ್ಟ್ ಸರಿಯಾಗಿಲ್ಲದಿದ್ದರೆ ಅಂತಹ ಪ್ರಕರಣಗಳಲ್ಲಿ ಜಾಮೀನು ನೀಡಬಹುದು ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಪ್ರಬೀರ್ ಪುರಕಾಯಸ್ಥ ಕೇಸಿನಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಹಾಗಾದ್ರೆ ಈ ಗ್ರೌಂಡ್ಸ್ ಆಫ್ ಅರೆಸ್ಟ್ ಅಂದ್ರೇನು ಅಂತ ಈಗಲೇ ಹೇಳ್ಬಿಡ್ತೀವಿ ನೋಡಿ. ಯಾವುದೇ ಆರೋಪಿಯನ್ನ ಬಂಧಿಸುವ ಮೊದಲು ಆರೋಪಿಗೆ ಮೆಮೊ ನೀಡಬೇಕು. ಅದರಲ್ಲಿ ನಿಮ್ಮನ್ನ ಯಾವ ಪ್ರಕರಣದಲ್ಲಿ ಯಾವ ಕಾರಣಕ್ಕೆ ಬಂಧಿಸ್ತಾ ಇದ್ದೀವಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಬೇಕು. ಆದರೆ darshan ಮತ್ತು ಇತರೆ ಆರೋಪಿಗಳನ್ನ ಬಂಧಿಸುವಾಗ ಈ ಕಾನೂನು ಪಾಲನೆಯಾಗಿಲ್ಲ ಅನ್ನೋದನ್ನ ಕೋರ್ಟ್ ಮುಖ್ಯವಾಗಿ ಗಮನಿಸಿದೆ. ಹಾಗಾದ್ರೆ ತನಿಖಾಧಿಕಾರಿ ಯಾಕೆ ಎಡವಿದ್ರು ಅನ್ನೋ ಸಂಶಯ ಸಹಜವಾಗೇ ಕಾಡುತ್ತೆ. ಕಾರಣ ನಂಬರ್ 11, darshan, ಪವಿತ್ರ ಗೌಡ, ನಾಗರಾಜು, ಲಕ್ಷ್ಮಣ್, ಪ್ರದೂಷ್ರನ್ನ ಜೂನ್ 11ಕ್ಕೆ ಅರೆಸ್ಟ್ ಮಾಡಲಾಯಿತು. ಆದರೆ ಬಂಧನದ ವೇಳೆ ಲಿಖಿತ ಕಾರಣ ನೀಡಿರುವ ಬಗ್ಗೆ ಉಲ್ಲೇಖವಿಲ್ಲ. ಜೊತೆಗೆ ಕೋರ್ಟ್ ಆರ್ಡರ್ ಶೀಟ್ನಲ್ಲೂ ಗ್ರೌಂಡ್ಸ್ ಆಫ್ ಅರೆಸ್ಟ್ ಬಗ್ಗೆ ಉಲ್ಲೇಖವಿಲ್ಲ. ಅರೆಸ್ಟ್ ಮೆಮೊ, ಚೆಕ್ ಲಿಸ್ಟ್ ಬಗ್ಗೆ ಮಾತ್ರ ಹೇಳಲಾಗಿದೆ. ಇಲ್ಲಿ ಗ್ರೌಂಡ್ಸ್ ಆಫ್ ಅರೆಸ್ಟ್ಗೆ ಸಹಿ ಮಾಡಿದವರ ಹೇಳಿಕೆ ಪಡೆಯಲಾಗಿದೆ. ಆದರೆ ಬಂಧನದ ವೇಳೆ ನಾವಲ್ಲಿದ್ವಿ ಅಂತ ಕೆಲ ಸಾಕ್ಷಿಗಳು ಹೇಳಿಕೆ ನೀಡಿಲ್ಲ. ಇವೆಲ್ಲ ಕಾರಣಗಳಿಂದಾಗಿ ದರ್ಶನ್ಗೆ ಹೈಕೋರ್ಟ್ ಜಾಮೀನು ನೀಡಿದೆ. ಆದರೆ ಈ ಪ್ರಕರಣದಲ್ಲಿ ತನಿಖಾಧಿಕಾರಿ ಯಾಕೆ ಎಡವಟ್ಟು ಮಾಡಿದ್ರು, ಇವೆಲ್ಲ ತನಿಖೆ ಸಂದರ್ಭದಲ್ಲಿ ಗೊತ್ತಾಗ್ಲಿಲ್ವಾ ಅನ್ನೋ ಪ್ರಶ್ನೆ ಸಹಜವಾಗೇ ಮೂಡುತ್ತೆ. ನಾವು ಈ ಬಗ್ಗೆ ಕೆಲವು ಲೀಗಲ್ ಎಕ್ಸ್ಪರ್ಟ್ಗಳ ಜೊತೆಗೆ ಮಾತಾಡಿದಾಗ ಅವರು ಕೆಲವು ಸಂಶಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಒಂದು ಮಾತು ನೆನಪಿರಲಿ, ಇದು ಜಸ್ಟ್ ಅವರ ಇಂಟರ್ಪ್ರಿಟೇಷನ್ ಅಷ್ಟೇ. ಇದೇ ಥರ ಆಗಿದೆ ಅಂತ ನಾವಿಲ್ಲಿ ಹೇಳ್ತಾ ಇಲ್ಲ. ಅವರು ಹೇಳೋ ಪ್ರಕಾರ ಬಹುಶಃ ಈ ಕೇಸ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡೋ ಭರದಲ್ಲಿ IO ಎಡವಿರಬಹುದು ಅನ್ನೋದು ತಜ್ಞರು ಹೇಳೋ ಮಾತು. ಫಾರ್ ಎಕ್ಸಾಂಪಲ್, ಸಾಕ್ಷಿಗಳ ಹೇಳಿಕೆ ದಾಖಲಿಸುವಲ್ಲಿ ಯಾಕೆ ವಿಳಂಬ ಅನ್ನೋ ಬಗ್ಗೆ ವ್ಯಾಖ್ಯಾನ ಮಾಡೋದಾದ್ರೆ, ಅಕಸ್ಮಾತ್ darshan ಹಲ್ಲೆ ಮಾಡಿದ್ರು ಅನ್ನೋ ಬಗ್ಗೆ ಮೊದಲೇ ಸಾಕ್ಷಿಗಳ ಹೇಳಿಕೆ ತೆಗೆದುಕೊಂಡಿದ್ದಿದ್ರೆ ಅವರು darshan ರೇಣುಕಾಸ್ವಾಮಿ ಕೆನ್ನೆಗೆ ಬಾರಿಸಿದ್ರು, ಅವನಿಗೆ ಕಾಲಲ್ಲಿ ಒದ್ರು ಅಂತ ಅಷ್ಟೇ ಹೇಳಿಕೆ ನೀಡ್ತಾ ಇದ್ರು ಅಂತ ಅಂದ್ಕೊಳ್ಳೋಣ. ಆದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಾಗ ಅದರಲ್ಲಿ ರೇಣುಕಾಸ್ವಾಮಿ ಸಾವು ಕೆನ್ನೆಗೆ ಹೊಡೆದಿರೋದ್ರಿಂದ ಆಗಿಲ್ಲ, ಬದಲಾಗಿ ಪಕ್ಕೆಲುಬುಗಳು ಮುರಿದಿವೆ, ಗುಪ್ತಾಂಗಕ್ಕೆ ಬಲವಾಗಿ ಪೆಟ್ಟು ಬಿದ್ದು ವೃಷಣಗಳು ಒಡೆದಿವೆ ಅಂತ ರಿಪೋರ್ಟ್ನಲ್ಲಿ ಇದ್ರೆ ಆಗ ಸಾಕ್ಷಿಗಳ ಹೇಳಿಕೆ ವ್ಯತಿರಿಕ್ತವಾಗಬಹುದಲ್ವಾ? ಹಾಗಾಗಿ ಮೊದಲು ದರ್ಶನ್ ಹೇಳಿಕೆ ತಗೊಂಡು ನಂತರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪಡೆದು ಆಮೇಲೆ ಪೂರಕವಾಗಿ ಸಾಕ್ಷ್ಯಗಳ ಹೇಳಿಕೆ ತಗೊಂಡಿರಬಹುದು ಅಂತಾರೆ ಕೆಲವು ಕಾನೂನು ತಜ್ಞರು. ಮತ್ತೆ ಹೇಳ್ತೀವಿ, ಇದು ಜಸ್ಟ್ ಅವರ ಇಂಟರ್ಪ್ರಿಟೇಷನ್ ಅಷ್ಟೇ, ಇದೇ ರೀತಿ ಆಗಿದೆ ಅಂತ ನಾವಿಲ್ಲಿ ಹೇಳ್ತಾ ಇಲ್ಲ. ಎನಿವೆ, ಹೈಕೋರ್ಟ್ ಪೊಲೀಸರಿಗೂ ಕೆಲವು ಸೂಚನೆಗಳನ್ನು ನೀಡಿದೆ. ಪ್ರಮುಖವಾಗಿ ಗ್ರೌಂಡ್ಸ್ ಆಫ್ ಅರೆಸ್ಟ್ ಬಗ್ಗೆ ಸಾಮಾನ್ಯ ನಮೂನೆ ನಿಗದಿಪಡಿಸಬೇಕು ಅಂತ ಪೊಲೀಸ್ ಮಹಾನಿರ್ದೇಶಕರಿಗೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಇನ್ನು ಬಂಧಿತರಾದವರಿಗೆ ಬಂಧನದ ಲಿಖಿತ ಕಾರಣಗಳನ್ನು ನೀಡಬೇಕು. ಇದರ ಪ್ರತಿಯನ್ನ ರಿಮ್ಯಾಂಡ್ ಅರ್ಜಿಯೊಂದಿಗೆ ಅಟ್ಯಾಚ್ ಮಾಡಿ ಕೋರ್ಟ್ಗೆ ಕೊಡಬೇಕು. ಈ ನಿಯಮಗಳ ಪಾಲನೆ ಬಗ್ಗೆ ಮ್ಯಾಜಿಸ್ಟ್ರೇಟ್ ನಮೂದಿಸಬೇಕು ಅಂತ ವಿಚಾರಣಾ ಕೋರ್ಟ್ಗೂ ಹೈಕೋರ್ಟ್ ನಿರ್ದೇಶನ ನೀಡಿದೆ. ಇದರ ಜೊತೆಗೆ darshan 1 ಲಕ್ಷ ಬಾಂಡ್ ಸೈನ್ ಮಾಡಬೇಕು. ಹಾಗೆ ಇವರ ಜಾಮೀನಿಗೆ ಇಬ್ಬರು ಶ್ಯೂರಿಟಿ ನೀಡಬೇಕು. ಕೋರ್ಟ್ ಕರೆದಾಗ ವಿಚಾರಣೆಗೆ ಹಾಜರಾಗಬೇಕು. ಸಾಕ್ಷಿಗಳಿಗೆ ಬೆದರಿಕೆ ಹಾಕಬಾರ್ದು. ಇಂಥದ್ದೇ ಬೇರೆ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು. ಕೋರ್ಟ್ ಅನುಮತಿ ಇಲ್ಲದೆ ಸೆಷನ್ಸ್ ಕೋರ್ಟ್ ವ್ಯಾಪ್ತಿ ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ ಷರತ್ತುಗಳನ್ನು ವಿಧಿಸಿ ಹೈಕೋರ್ಟ್ ಜಾಮೀನು ಕೊಟ್ಟಿದೆ. ಜೊತೆಗೆ ಜಾಮೀನು ಆದೇಶದಲ್ಲಿ ಸರ್ಜರಿ ಕಾರಣಕ್ಕೆ ಮಧ್ಯಂತರ ಜಾಮೀನು ಪಡೆದ ಬಗ್ಗೆಯೂ ಹೇಳಲಾಗಿದೆ. ಹಾಗೆ ಬಿಜಿಎಸ್ ಆಸ್ಪತ್ರೆಯ 4 ವೈದ್ಯಕೀಯ ವರದಿಗಳನ್ನು ಉಲ್ಲೇಖಿಸಲಾಗಿದೆ. ದರ್ಶನ್ಗೆ ಫಿಸಿಯೋಥೆರಪಿ ನೀಡಲಾಗ್ತಿದೆ ಅಂತ ವೈದ್ಯರ ವರದಿ ಇದೆ. ಇನ್ನು ಸರ್ಜರಿ ಬೇಕೇ ಬೇಕು ಅಂತ ಬಳ್ಳಾರಿ ವೈದ್ಯರು ಕೊಟ್ಟ ವರದಿಯನ್ನ ಬಿಜಿಎಸ್ ವೈದ್ಯರು ದೃಢಪಡಿಸಿದ್ದಾರೆ. ಜೊತೆಗೆ ಸರ್ಜರಿಗಾಗಿ darshan ಅವರನ್ನ ರೆಡಿ ಮಾಡಲಾಗ್ತಾ ಇದೆ ಅಂತ ವರದಿ ನೀಡಿದ್ದಾರೆ. ಹಾಗಾಗಿ darshan ಅವರ ಆರೋಗ್ಯ ಪರಿಸ್ಥಿತಿಯ ಬಗ್ಗೆ ಈ ಹಂತದಲ್ಲಿ ಸಂದೇಹ ಪಡಲು ಸೂಕ್ತ ಕಾರಣಗಳಿಲ್ಲ. ಜೊತೆಗೆ ರೆಗ್ಯುಲರ್ ಬೇಲ್ಗೂ ವೈದ್ಯಕೀಯ ಕಾರಣದ ಜಾಮೀನಿಗೂ ವ್ಯತ್ಯಾಸವಿದೆ. ಆದರೆ ಕೋರ್ಟ್ಗೆ ತಪ್ಪು ಮಾಹಿತಿ ನೀಡಿದ್ದರೆ ಖಂಡಿತ ಪರಿಣಾಮ ಎದುರಿಸಬೇಕಾಗುತ್ತೆ, ಕಾನೂನಿನ ಹಾದಿಯಲ್ಲಿಯೇ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ದರ್ಶನ್ಗೆ ಬೇಲ್ ಕೊಡಿಸೋದ್ರಲ್ಲಿ ಹಿರಿಯ ವಕೀಲ CV ನಾಗೇಶ್ಗೆ ಕ್ರೆಡಿಟ್ ಕೊಡಲೇಬೇಕು. ಮತ್ತೊಮ್ಮೆ ನಾಗೇಶ್ ಅವರ ಲಾಜಿಕ್ ಮತ್ತು ಮ್ಯಾಜಿಕ್ ಎರಡೂ ವರ್ಕೌಟ್ ಆಗಿದೆ. ನ್ಯಾಯಾಲಯದಲ್ಲಿ ಅವರು ಮಾಡಿದ ವಾದ, ಹಾಕಿದ ಲಾ ಪಾಯಿಂಟ್ಸ್ನಿಂದಾಗಿಯೇ darshan ಇವತ್ತು ರಿಲ್ಯಾಕ್ಸ್ ಆಗೋಕೆ ಸಾಧ್ಯವಾಗಿದ್ದು. ಇನ್ವೆಸ್ಟಿಗೇಷನ್ ಮಾಡಿರೋದೇ ಸರಿ ಇಲ್ಲ, ಯಾವ ಸಾಕ್ಷಿಯೂ ಸರಿ ಇಲ್ಲ ಅಂತ ನಾಗೇಶ್ ಅವರ ಖಡಕ್ ವಾದ ದರ್ಶನ್ಗೆ ಬೇಲ್ ಸಿಗೋಕೆ ಕಾರಣ ಆಯಿತು. ನಿಜಕ್ಕೂ ನಾಗೇಶ್ ಎಂಬ ಲಾ ಮಾಂತ್ರಿಕನಿಗೆ darshan ಮತ್ತು ಕುಟುಂಬ ಸದಾ ಋಣಿಯಾಗಿರಬೇಕು. ಆ್ಯಂಡ್ ಆಫ್ಕೋರ್ಸ್ ವಿಜಯಲಕ್ಷ್ಮಿ ಅವರ ಪೂಜೆ, ಪ್ರಾರ್ಥನೆ, ತಮ್ಮ ದಿನಕರ್, ಧನ್ವೀರಗೌಡ ಅವರ ಶ್ರಮ, ತಾಯಿ ಮೀನಾ ತೂಗುದೀಪ ಅವರ ಆಶೀರ್ವಾದ, ಅಪಾರ ಅಭಿಮಾನಿಗಳ ಅಭಿಮಾನ ದಾಸನನ್ನ ಕಾಪಾಡಿದೆ.
ಈಗಾಗಲೇ ಜಾಮೀನಿನ ಎಲ್ಲಾ ಪ್ರಕ್ರಿಯೆಗಳನ್ನು darshan ಮುಗಿಸಿದ್ದಾರೆ. ಮಧ್ಯಂತರ ಜಾಮೀನಿಗೆ ಶ್ಯೂರಿಟಿ ಕೊಟ್ಟಿದ್ದ ದಿನಕರ್ ತೂಗುದೀಪ ಮತ್ತು ಧನ್ವೀರ ಗೌಡ ರೆಗ್ಯುಲರ್ ಬೇಲ್ಗೂ ಶ್ಯೂರಿಟಿ ನೀಡಿದ್ದಾರೆ. 1 ಲಕ್ಷದ ಬಾಂಡ್ಗೆ darshan ಈಗಾಗಲೇ ಸಹಿ ಕೂಡ ಮಾಡಿದ್ದಾರೆ. ಇನ್ನು ಪಾಸ್ಪೋರ್ಟ್ ಕೂಡ ದರ್ಶನ್ಗೆ ಸಿಕ್ಕಿದೆ. ಹಾಗಾದ್ರೆ ಇನ್ನೂ darshan ಫ್ರೀ ಬರ್ಡಾ? ಖಂಡಿತ ಇಲ್ಲ. ತಮ್ಮ ರೆಗ್ಯುಲರ್ ಕೆಲಸಗಳನ್ನ ಮಾಡ್ಕೊಳ್ಬಹುದೇ ವಿನಃ ಜಾಮೀನು ಸಿಕ್ತು ಅಂತ ಹೇಗ್ ಬೇಕೋ ಹಾಗೆ ವರ್ತಿಸುವಂತಿಲ್ಲ. ಪಾಸ್ಪೋರ್ಟ್ ಸಿಕ್ತು ಅಂತ ವಿದೇಶಕ್ಕೆ ಹೋಗಬಹುದು ನಿಜ, ಆದರೆ ದೇಶ ಬಿಟ್ಟು ಹೋಗಕ್ಕೆ ಕೋರ್ಟ್ನ ಪರ್ಮಿಷನ್ ತಗೊಳ್ಳೇಬೇಕು. ಯಾಕಂದ್ರೆ ಷರತ್ತುಗಳನ್ನು ವಿಧಿಸಿಯೇ ಹೈಕೋರ್ಟ್ ಜಾಮೀನು ಕೊಟ್ಟಿರೋದು. ಇನ್ನು ದರ್ಶನ್ಗೆ ಬಹುದೊಡ್ಡ ಚೆಕ್ಮೇಟ್ ಅಂದ್ರೆ ಅದು ಪೊಲೀಸರು ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ತೀರ್ಮಾನಿಸಿರೋದು. ಅಲ್ಲೇನಾದ್ರೂ ಬೇಲ್ ಕ್ಯಾನ್ಸಲ್ ಆದ್ರೆ ಮತ್ತೆ ಕಾಟೇರನಿಗೆ ಜೈಲೇ ಗತಿ.